ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicryrajgpet. ಸ್ನೇಹಿತರೆ, ನಾನು ಒಂದು ಫಂಕ್ಷನ್ಗೆ ಹೋಗಿದ್ದೆ. ಅಲ್ಲಿ ನಾನು ಮಾಮೂಲಿ ವಿಡಿಯೋ ಮಾಡೋದಕ್ಕೆ ಹೋಗಿದ್ದೆ. ಅಲ್ಲಿ ಒಂದು ಮೆರವಣಿಗೆ, ಒಂದು ಉತ್ಸವ, ಒಂದು ದೇವರ ಉತ್ಸವ ಇತ್ತು. ಅಲ್ಲಿ ನಾನು ವಿಡಿಯೋ ಮಾಡೋದಕ್ಕೆ ಹೋಗಿದ್ದೆ. ಎಲ್ಲ ಕಡೆ ವಿಡಿಯೋ ಮಾಡ್ತಾಯಿದ್ದೆ. ಆಮೇಲೆ ವಿಡಿಯೋ ಮಾಡಾದ್ಮೇಲೆ ಊಟಕ್ಕೆ ಕೊಡ್ತಾರಲ್ಲ, ಊಟ ಬಾತ್ ಕೊಡ್ತಾಯಿದ್ರು, ನೀರಿನ ಲೋಟ ಕೊಡ್ತಾಯಿದ್ರು, ಎಲ್ಲ ಇತ್ತು. ಆ ಟೈಮಲ್ಲಿ ಬಾತ್ ಸಿಕ್ಬಿಟ್ಟಿದೆ. ಫುಲ್ ಸಿಕ್ಕಾಪಟ್ಟೆ ಬಿಸಿಲು ಬಿಸಿಲು. ಬಾತ್ ಒಂದು ಮರದಡಿಲಿ ಬಂದು ಬಾತ್ ತಿನ್ಕೊಂಡು ಗ್ರಾಚಾರಕ್ಕೆ ನೀರು ಇಸ್ಕೊಂಡಿಲ್ಲ, ನೀರು ನಾನು ಇಸ್ಕೊಂಡಿಲ್ಲ. ಹಂಗೆ ಆತ್ರಕ್ಕೆ ನಾನು ಫುಲ್ ರಸ್ ಇರೋದ್ರಿಂದ ಬಾತ್ ಇಸ್ಕೊಂಡು ಬಂದು ಆ ಮರದಡಿಲಿ ಬಾತ್ ತಿಂತಾಯಿದ್ದೆ. ಫುಲ್ ದಾವು ದಾವಾದಕ್ಕೆ ನನ್ನ ಪಕ್ಕದಲ್ಲಿ ಒಂದು ಮನೆ ಇತ್ತು. ಕೇಳಿದೆ, ಅಮ್ಮ ಒಂದು ಸ್ವಲ್ಪ ನೀರು ಕೊಡಮ್ಮ. ನೀರ? ಆಗ ಒಂದು ಸ್ವಲ್ಪ ನನ್ನ ಅವತಾರ ನೋಡ್ಬಿಟ್ಟು ಆಕೆ ಕೇಳೋದು ಒಂದು ಪ್ರಶ್ನೆ, ನೀನು ಯಾವ ಜಾತಪ್ಪ? ಅಮ್ಮ ಫಸ್ಟು ದಾವು ಫುಲ್ಲು, ಆಮೇಲೆ ಹೇಳ್ತೀನಿ ಜಾತಿನ, ಸ್ವಲ್ಪ ನೀರು ಕೊಡಮ್ಮ. ಇಲ್ಲ ಇಲ್ಲ ಇಲ್ಲ, ನಾವು ಕೊಡೋಕ್ಕಿಲ್ಲ, ಫಸ್ಟ್ ನೀ ಯಾವ ಜಾತಿ ಹೇಳು. ನೋಡಿ ಸ್ನೇಹಿತರೆ, 21ನೇ ಶತಮಾನದಲ್ಲೂ ಕೂಡ ಈ ಒಂದು ಜಾತಿ ವ್ಯವಸ್ಥೆ ತಾಂಡವಾಡ್ತದಲ್ಲ. ಅವ್ರಿಗೆ ಗೊತ್ತಾಗಲ್ಲ, ತಿಳುವಳಿಕೆ ಇಲ್ಲ. ಪಾಪ ಒಂದು ಹೆಂಗಸು, ಹೆಂಗಸು ಅಂದರೆ ಇನ್ನು ವಯಸ್ಸು ಆಗಿಲ್ಲ, ಈತಗ ದೊಡ್ಡ ಇದು ಇದೆಲ್ಲ ಮಧ್ಯಮ ವಯಸ್ಸಿನ ಒಂದು ಹೆಂಗಸು ಕೇಳಿದ್ರು, ಅಮ್ಮ ನಾನು ನಾಯಕ ಸಮುದಾಯದ. ಓ ಹಂಗಂಗ, ತಗಪ್ಪ ತಗಪ್ಪ ತಗಪ್ಪ, ನೀರು ತಗಪ್ಪ, ನೀರು ತಗೋ. ನಾನು ಎಲ್ಲೋ ಬೇರೆ ಜಾತಿ ಅಂತ ತಿಳ್ಕೊಬಿಟ್ಟಿದ್ದೆ ಅಂತಂತ ಹೇಳ್ತಾಳಲ್ಲ ಅಮ್ಮ. ಬೇರೆ ಜಾತಿ ಅಂತಂದರೆ ಅವ್ರ ಮೈಯಲ್ಲಿ ಹರಿತಿರ್ತಕ್ಕಂಥ ರಕ್ತ ಹಸ್ರಾಗಿರುತ್ತಾ, ಇಲ್ಲ ಬೆಳ್ಳಗಿರುತ್ತಾ, ಇಲ್ಲ ಯೆಲ್ಲೋ ಕಲರ್ ಇರುತ್ತಾ? ಎಲ್ಲ ಕೆಂಪನ ರಕ್ತ ತಾನೆ. ಹಾಗೆ ಈ ಒಂದು ಯುಗದಲ್ಲೂ ಕೂಡ, ಈ ಒಂದು 21ನೇ ಶತಮಾನದಲ್ಲೂ ಕೂಡ ಈ ಒಂದು ಜಾತಿ ವ್ಯವಸ್ಥೆ ಅಂತಕ್ಕಂಥದ್ದು ಅದು ಯಾವಾಗ ಹೋಗುತ್ತೋ ಏನೋ ಗೊತ್ತಿಲ್ಲ. ಅದು ಜಾತಿ ವ್ಯವಸ್ಥೆಯ ವಿರುದ್ಧವಾಗಿ ಹೋರಾಡ್ತಕ್ಕಂತಹ ಮಹನೀಯರು ನಮ್ಮ ನಾಡಲ್ಲಿ ಹುಟ್ಟಿದ್ದಾರೆ, ಹಲವಾರು ಬದಲಾವಣೆಗಳನ್ನು ಮಾಡಿದ್ದಾರೆ, ಮಾಡ್ತಾನೂ ಇದ್ದಾರೆ. ಆದರೆ ಈಗ ಪ್ರತಿಯೊಂದು ವ್ಯಕ್ತಿಯಿಂದ ಜಾತಿಯಲ್ಲ, ನಾವು ನಡ್ಕೊಳ್ಳೋ ರೀತಿಯಿಂದ ಜಾತಿ. ಒಬ್ಬ ಚಪ್ಪಲಿನೂ ಮಾರ್ಬೋದು, ಇನ್ನೊಬ್ಬ ಮಡಕೆ ಮಾಡ್ಬೋದು, ಇನ್ನೊಬ್ಬ ಗುಡಿ ಕೈಗಾರಿಕೆ ಮಾಡ್ಬೋದು. ಅವರವರ ಒಂದು ವೃತ್ತಿಯಲ್ಲಿ ಆ ಒಂದು ಜಾತಿಯನ್ನು ಅಳೀತಾರೆ.
ವೃತ್ತಿಯಿಂದ ಜಾತಿಯಲ್ಲ, ಮನುಷ್ಯತ್ವದಿಂದ ಜಾತಿ. ನಾವು ಯಾವ ರೀತಿ ನಡ್ಕೋತೀವಿ, ಯಾವ ರೀತಿ ಬದುಕ್ತೀವಿ, ಯಾವ ರೀತಿ ಬಾಳ್ತೀವಿ, ಜನಗಳಿಗೆ ಯಾವ ರೀತಿ. ಬುದ್ಧ, ಬಸವ, ಅಂಬೇಡ್ಕರ್ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಈ ಒಂದು ಸಮಾಜವನ್ನು ಸುಧಾರಣೆ ಮಾಡೋದಕ್ಕೆ ಎಷ್ಟಿಷ್ಟೆಲ್ಲ ಆಗಿನ ಕಾಲದಲ್ಲಿ ಕಷ್ಟಪಟ್ಟಿರ್ಬೋದು. ನಾನು ಒಂದು ಉದಾಹರಣೆ, ನೀರು ಕೇಳ್ದಕ್ಕೆ ಇಷ್ಟೆಲ್ಲ ಮಾತಾಡ್ರು. ಆವತ್ತಿನ ದಿನದಲ್ಲಿ ಅಂಬೇಡ್ಕರ್ ಅವರನ್ನು ಹಿಂಗೆ ನೀರು ಕುಡಿಯೋಕೆ ಹೋದಾಗ ಜಾಡಿಸಿ ತಳ್ಬಿಟ್ಟು ಕೇಕೆ ಕಣ್ಣು ನಗ್ತಾಯಿದ್ರು, ನೀನು ಇಲ್ಲಿ ಬರಂಗಿಲ್ಲ. ಮನುವಾದಿಗಳು, ಕೆಲವು ಮನುವಾದಿಗಳು ದ್ರೋಣಾಚಾರ್ಯರು ವಿದ್ಯೆ ಕಲಿಸ್ಬೇಕಾದ್ರೆ ಬ್ರಾಹ್ಮಣರ ಮಕ್ಕಳಿಗೆ ಮತ್ತು ರಾಜರ ಮಕ್ಕಳಿಗೆ ವಿದ್ಯೆ ಕಲಿಸ್ತಾ ಇದ್ರಂತೆ, ಶೂದ್ರರಿಗೆ ಯಾರೂ ವಿದ್ಯೆ ಕಲಿಸ್ತಿದ್ದಿಲ್ವಂತೆ. ಆಗ ಏಕಲವ್ಯ ಶೂದ್ರ ತಾನೆ, ದ್ರೋಣಾಚಾರ್ಯರ ಹತ್ರ ಹೋಗಿ ಕೇಳಿದಾಗ, ಗುರುಗಳೇ ನನಗೂ ವಿದ್ಯೆ ಕಲಿಸ್ಕೊಡಿ ಅಂತ ಕೇಳಿದಾಗ, ಇಲ್ಲ ಇಲ್ಲ ನಾನು ಕಲಿಸ್ಕೊಡಲ್ಲ, ನಾನು ಏನಿದ್ರು ವಿದ್ಯೆ ಕಲಿಸ್ಕೊಡೋದು ರಾಜರ ಮಕ್ಕಳಿಗೆ ಮತ್ತು ಬ್ರಾಹ್ಮಣರ ಮಕ್ಕಳಿಗೆ ವಿದ್ಯೆ ಕಲಿಸ್ಕೊಡೋದು ಅಂತ ಹೇಳ್ದಕ್ಕೆ ಏಕಲವ್ಯ ಏನು ಮಾಡ್ತಾನೆ, ಬಂದ್ಬಿಟ್ಟು ಅವರ ಮೂರ್ತಿಯನ್ನೇ ಇಟ್ಕೊಂಡು ವಿದ್ಯಾಭ್ಯಾಸ ಮಾಡ್ತಾನೆ. ಆಗ ಶಬ್ದವೇದಿ ವಿದ್ಯೆಯನ್ನು ಕಲಿತಾನೆ ಏಕಲವ್ಯ. ಆಗ ದ್ರೋಣಾಚಾರ್ಯರು ಬಂದು ಕೇಳ್ತಾರೆ, ನೀನು ಇಷ್ಟೆಲ್ಲ ವಿದ್ಯೆ ಕಲ್ತಿದ್ಯಲ್ಲಪ್ಪ, ನೀನು ನನಗೆ ಗುರುದಕ್ಷಿಣೆ ಏನು ಕೊಡ್ತೀಯಾ ಅಂತ ಕೇಳಿದಾಗ ಏಕಲವ್ಯ, ಗುರುಗಳೇ ನೀವು ಏನು ಕೇಳ್ತೀರಿ ನಾನು ಅದನ್ನು ಕೊಡ್ತೀನಿ ಗುರುಗಳೇ ಅಂತ ಕೇಳಿದೆ. ಆಗ ನಿನ್ನ ಹೆಬ್ಬೆಟ್ಟು ಕೊಡ್ತೀಯಪ್ಪ ಅಂತ ಕೇಳ್ತಾರೆ. ತಥಾಸ್ತು ಅಂದ್ಬಿಟ್ಟು ಹೆಬ್ಬೆಟ್ಟನ್ನು ಕತ್ತರಿಸಿ ದ್ರೋಣಾಚಾರ್ಯರ ಥರ ಕೊಡ್ತಾರೆ. ನೋಡಿ, ಶೂದ್ರರು ಬದುಕದೇ ಬೇಡವಾ, ಜೀವನ ಮಾಡೋದೇ ಬೇಡವಾ? ಹೆಬ್ಬೆಟ್ಟು ಶಬ್ದವೇದಿ ಬಿಲ್ಲು ಈ ಹೆಬ್ಬೆಟ್ಟು ಇದ್ದಿರ್ತಾನೆ, ಹಿಂಗೆ ಅನ್ಕೊಂಡಿರ್ತಾನೆ ಬಿಲ್ ವಿದ್ಯೆ ಮಾಡ್ಬೇಕಾರೆ. ಇಂಥ ಬೆಟ್ಟಿನೇ ಕೇಳ್ತಕ್ಕಂತಹ ಮನುವಾದಿಗಳು ಈ ನಮ್ಮ ಸಮಾಜದಲ್ಲಿ ಇನ್ನೂ ಕೂಡ ಎಷ್ಟು ಜನ ಇದ್ದಾರೋ ಏನೋ ಗೊತ್ತಿಲ್ಲ. ನಮಸ್ಕಾರ ಸ್ನೇಹಿತರೆ.